ಚಾಂಪೂರ್ ಎಂಬ ಊರಲ್ಲಿ ಮೂರು ಬೆಸ್ಟ್ ಫ್ರೆಂಡ್ಸ್ ಇದ್ರು. ಸಂಜನಾ, ಆರಾಧ್ಯ, ಆಯುಷಿ ಇದ್ರು. ಒಂದೇ ಸ್ಕೂಲಲ್ಲಿ ಒಂದೇ ಕ್ಲಾಸಲ್ಲಿ ಅವರು ಓದ್ತಾ ಇದ್ರು. ಸ್ಕೂಲ್ ಮುಗಿದ ನಂತರ ಕೂಡ ಮೂವರು ಒಟ್ಟಿಗೆನೆ ಹೋಗ್ತಿದ್ರು. ಅಲ್ನೋಡು, ನಮ್ಮ ಬರ್ಗರ್ ಅಂಕಲ್. ಅಂಕಲ್ ಟೈಮ್ಗೆ ಬಂದ್ಬಿಡ್ತಾರೆ ಅಲ್ವಾ? ಅವ್ರ ಮೂವರು ಬರ್ಗರ್ ಅಂಕಲ್ ಹತ್ರ ಹೋಗ್ತಾರೆ. ಸಂಜನಾ, ನೀನೇನ್ ತಿಂತೀಯಾ? ಬರ್ಗರ್, ಮೋಮೋಸ್, ಪಾನಿಪುರಿ? ಸಡನ್ ಆಗಿ ಸ್ವಲ್ಪ ದೂರದಿಂದ ಇನ್ನೊಂದು ಹುಡುಗಿ ಮಾತಾಡ್ತಾಳೆ. ಹಾ, ಅವಳೇನ್ ಹೇಳ್ತಾಳೆ? ಅವಳು ಪಾಪ ಬಡ ಮನೆ ಹುಡುಗಿ, ನೀವಿಬ್ರು ಚೆನ್ನಾಗ್ ಧನವಂತ ಮನೆ ಮಕ್ಕಳು, ನೀವ್ ಈಸ್ಕೊಟ್ರೆ ತಿಂತಾರೆ. ಹಾ, ನೀವ್ ಫ್ರೆಂಡ್ಸ್ ಆಗಿರೋದ್ರಿಂದಾನೇ ಅವಳಿಗೆ ಪಾಪ ಬರ್ಗರ್ ಅಂತ ಏನಂತ ಗೊತ್ತಾಯ್ತು. ಹಂಗಂತ ಹೇಳಿದ ತಕ್ಷಣ ಅವರಿಬ್ರು ಕೋಪದಿಂದ ಆ ಹುಡುಗಿ ಹತ್ರ ನಡ್ಕೊಂಡು ಹೋಗ್ತಾರೆ. ಆಹಾ, ನೀವ್ಯಾಕೆ ಇಲ್ಲಿ ಬಂದ್ರಿ? ಹೋಗಿ ಹೋಗಿ ಆ ಬಡ ಹುಡುಗಿಗೆ ಬರ್ಗರ್ ಈಸ್ಕೊಡಿ. ಅವಳು ಹಂಗಂತ ಹೇಳಿದ ತಕ್ಷಣ ಅವರಿಬ್ರು ತುಂಬಾ ಸಿಟ್ಟಿಂದ ಅವಳನ್ನ ಒಡಿಯಕ್ ಶುರು ಮಾಡ್ಬಿಡ್ತಾರೆ. ಆ ಹುಡುಗಿ ತುಂಬಾನೇ ಕಿರ್ಚಕ್ ಶುರು ಮಾಡ್ತಾಳೆ. ಆದ್ರೂ ಅವರಿಬ್ರು ಬಿಡೋದೇ ಇಲ್ಲ. ನೀನೇ ಹೇಳ್ದೆ ಅಲ್ವಾ ನಾವಿಬ್ರು ತುಂಬಾ ರಿಚ್ ಅಂತ? ತಗೋ ದುಡ್ಡು, ನೀನೇ ಮಾಡಿಸ್ಕೋ ಚಿಕಿತ್ಸೆ, ಬೇಕಾಗಿರೋದಕ್ಕಿಂತ ಜಾಸ್ತಿನೇ ಇದೆ. ಇವತ್ತಿಂದ ನಮ್ಮ ಫ್ರೆಂಡ್ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡಿದ್ರೆ ಅವರ ಪರಿಸ್ಥಿತಿ ಇದಕ್ಕಿಂತ ಮೋಸವಾಗಿರುತ್ತೆ. ಬಾ ಸಂಜನಾ, ಮನೆಗ್ ಹೋಗೋಣ. ಅವ್ರ ಮೂವರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಚಾಚಾ ಹೇಳ್ತಾರೆ,
ನೋಡಮ್ಮ, ಇವತ್ತಿಂದ ನೀನು ಯಾರ ಬಗ್ಗೆನೂ ಹಾಳು ಮಾತಾಡಲ್ಲ ಅನ್ಸತ್ತೆ.
ಈ ತರ ಇವರ ಮೂವರ ಫ್ರೆಂಡ್ಶಿಪ್ ಬಗ್ಗೆ ಸ್ಕೂಲಲ್ಲೇ ಮಾತಾಡ್ಕೋತಾರೆ. ಅವಳು ಬಡ ಮನೆ ಹುಡುಗಿ ಆಗಿದ್ರು ಅವಳ ಫ್ರೆಂಡ್ಸ್ ಇಬ್ರು ಅವಳ ಜೊತೆ ತುಂಬಾನೇ ಚೆನ್ನಾಗ್ ನಡ್ಕೋತಾ ಇದ್ರು. ರಸ್ತೆಯಲ್ಲಿ ನಾನು ತುಂಬಾ ಅದೃಷ್ಟವಂತೆ ಕಣೆ, ನಿಮ್ಮ ಅಪ್ಪಂದಿರು ಇಷ್ಟು ಧನವಂತರಾಗಿದ್ರು, ನೀವಿಬ್ರು ಎಷ್ಟು ಸಿಂಪಲ್ ಆಗಿದ್ದೀರಾ, ನನ್ ಜೊತೆ ನೀವು ಎಷ್ಟು ಚೆನ್ನಾಗ್ ನಡ್ಕೋತೀರಾ. ನೀವಿಬ್ರು ಅನ್ಕೊಂಡ್ರೆ ಒಂದು ರಿಚ್ ಸ್ಕೂಲಲ್ಲಿ ಓದ್ಬೋದಾಗಿತ್ತು, ಆದ್ರೆ ನೀವು ನನ್ ಜೊತೆ ಇದ್ದೀರಾ ಅಲ್ವಾ? ಬಾಯ್ ಮುಚ್ಚೆ, ಇನ್ನೊಂದ್ಸಲ ಈ ತರ ಹೇಳಿದ್ರೆ ಆ ಹುಡ್ಗಿನ ಹೊಡ್ದಿದ್ವಲ್ವಾ ಅದೇ ತರ ನಿನ್ನೂ ಹೊಡಿತೀವಿ. ಈ ತರಾನೇ ಕಾಲ ಕಳೆದು ಹೋಗುತ್ತೆ. ಆಮೇಲೆ ಒಂದಿನ ಸಂಜನಾ ಅವ್ರ ಊರಲ್ಲಿ ಭಯಂಕರವಾದ ಮಳೆ ಶುರುವಾಗುತ್ತೆ. ಎರಡ್ ಮೂರ್ ದಿನ ಸಂಜನಾ ಸ್ಕೂಲ್ಗೆ ಬರಲ್ಲ. ಸ್ಕೂಲ್ ಮುಗಿದ ನಂತರ ಒಂದಿನ, ಏ ಆಯುಷಿ, ಅವಳು ಸ್ಕೂಲ್ಗೆ ಬಂದು ಮೂರ್ ದಿನ ಆಯ್ತು, ಮಳೆಯ ಕಾರಣದಿಂದ ಒಂದ್ ವೇಳೆ ಅವಳಿಗೆ ಜ್ವರ ಬಂದಿದೆ ಏನೋ ಕಣೆ. ತಕ್ಷಣ ಅವರಿಬ್ರು ಡಿಸೈಡ್ ಮಾಡ್ಕೊಂಡು ಸಂಜನಾನ ನೋಡಕ್ ಹೋಗ್ತಾರೆ. ಸಂಜನಾನ ಊರ್ ಕಡೆಗೆ ಹೋಗುವ ಸಮಯದಲ್ಲಿ ಅಲ್ಲಿ ಪೊಲೀಸ್ ಅವರು ಅವ್ರನ್ನ ಸ್ಟಾಪ್ ಮಾಡ್ತಾರೆ.
ಎಲ್ಲೋಗ್ತಿದ್ದೀರಾ?
ಈ ಊರಲ್ಲಿ ನನ್ನ ಸ್ನೇಹಿತೆ ಇರ್ತಾಳೆ.
ಇಲ್ಲಿ ಯಾರು ಇರಲ್ಲ. ಇಲ್ಲಿ ಮೊನ್ನೆ ಮಳೆ ಬಂದಿತ್ತಲ್ಲ, ಅದ್ರಿಂದ ಎಲ್ಲ ಕೊಚ್ಕೊಂಡೋಗಿದೆ. ತುಂಬಾ ಜನ ಸತ್ತೋಗಿದ್ದಾರೆ. ಉಳ್ದವರು ಇಲ್ಲಿಂದ ಓಡೋಗಿದ್ದಾರೆ.
ಆಮೇಲೆ ಅವರಿಬ್ರು ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಪಾಪ ಎಲ್ಲಿದ್ದಾಳೋ ಏನೋ, ಬದುಕಿದಾಳೋ ಇಲ್ವೋ ಕೂಡ ಗೊತ್ತಿಲ್ಲ. ಹಂಗ್ ಮಾತಾಡ್ಬೇಡ ಆಯುಷಿ, ಖಂಡಿತ ಬೇಗ ಅವಳನ್ನ ಕಂಡುಹಿಡಿಯೋಣ. ಆಮೇಲೆ ಅವರಿಬ್ರು ಬೇಗ ಮನೆಗೆ ಹೋಗ್ತಾರೆ. ಮನೆಗೆ ಹೋದ ನಂತರ ಅವ್ರ ಅಪ್ಪ ಹತ್ರ ನಡೆದ ಎಲ್ಲ ವಿಷಯವನ್ನು ಹೇಳ್ತಾರೆ. ಅವರ ಅಪ್ಪ ಪೊಲೀಸ್ ಹೆಲ್ಪ್ ತಗೋತಾರೆ, ಆದ್ರೆ ಅವ್ರಿಗೆ ಯಾವೊಂದು ಇನ್ಫಾರ್ಮೇಶನ್ ಗೊತ್ತಾಗಲ್ಲ. ಆಮೇಲೆ ಒಂದಿನ ಸ್ಕೂಲಿಂದ ಎಲ್ಲಿಗೋ ಟೂರ್ಗ್ ಹೋಗ್ತಿರ್ತಾರೆ. ಮಕ್ಕಳೇ, ಈ ವರ್ಷ ನಿಮ್ಮೆಲ್ಲರಿಗೂ ಈ ಸ್ಕೂಲಲ್ಲಿ ಲಾಸ್ಟ್ ಇಯರ್ ಅಲ್ವಾ? ನೆಕ್ಸ್ಟ್ ಇಯರ್ ಇಂದ ನೀವೆಲ್ಲರೂ ಕಾಲೇಜ್ಗೆ ಹೋಗ್ತೀರಾ. ಸೊ ಈ ಇಯರ್ ಮೆಮೊರಬಲ್ ಆಗಿರ್ಬೇಕು ಅಂತ ನಾವೆಲ್ಲರೂ ಒಂದು ಟ್ರಿಪ್ ಪ್ಲಾನ್ ಮಾಡಿದೀವಿ. ಓಕೆನಾ? ಎಲ್ಲರಿಗೂ ಸಂತೋಷ ಅನ್ಕೋತಿದೀನಿ. ಆರಾಧ್ಯಗೆ ಹೋಗಕ್ಕೆ ಇಷ್ಟ ಇರ್ಲಿಲ್ಲ.
ಆರಾಧ್ಯ, ಹೋಗೋಣ ಕಣೆ, ಸ್ವಲ್ಪ ಮೂಡಾದ್ರೂ ಸೆಟ್ ಆಗತ್ತೆ. ಆಯುಷಿ ಹೋಗೋಣ ಅಂತ ಹೇಳಿದ್ದಕ್ಕೆ ಒಪ್ಕೋತಾಳೆ. ಆಮೇಲೆ ಅವರಿಬ್ರು ಹೋಗಿ ಮನೇಲಿ ಇದ್ರ ಬಗ್ಗೆ ಹೇಳ್ತಾರೆ.
ನೀವು ಟೂರಿಗೆ ಅಷ್ಟು ದೂರ ಹೋಗೋದು ನನಗೇನು ಪ್ರಾಬ್ಲಮ್ ಇಲ್ಲ. ನೀವು ಸ್ಕೂಲ್ ಬಸ್ಸಲ್ಲೆಲ್ಲ ಕಾರಲ್ಲಿ ಹೋಗ್ತೀರಾ. ಪಂಕಜ್ ನಿಮ್ಮೊಟ್ಟಿಗೆ ಇರ್ತಾನೆ. ಆಯುಷಿ, ನಿನ್ನ ಅಪ್ಪನ ಹತ್ರನೂ ಮಾತಾಡಾಗಿದೆ ನಾನು. ನೀವಿಬ್ರು ನನ್ನ ಕಾರಲ್ಲೇ ಹೋಗ್ತೀರಾ, ಗೊತ್ತಾಯ್ತಾ?
ಮಾರನೇ ದಿನ ಅವರು ಉತ್ತರಾಖಂಡ್ಗೆ ಹೋಗಿ ರೀಚ್ ಆಗ್ತಾರೆ. ಆಯುಷಿ, ಅಲ್ ನೋಡೆ, ಆ ಹುಡ್ಗಿನ ಎಲ್ಲೋ ನೋಡ್ದಂಗಿದೆ. ಏ, ಅವಳು ನೋಡಕ್ಕೆ ಸಂಜನಾ ತರನೇ ಇದ್ದಾಳೆ ಕಣೆ. ಅವರಿಬ್ರು ಆ ಹುಡ್ಗಿ ಹತ್ರ ಹೋಗ್ತಾರೆ. ಹೋಗಿ ಅವಳತ್ರ ಮಾತಾಡ್ತಾರೆ. ಸಂಜನಾ ಅವರಿಬ್ಬರನ್ನ ನೋಡ್ತಾಳೆ. ಎಲ್ಲರೂ ಸಂತೋಷ ಪಡ್ತಾರೆ. ಮಾತಾಡ್ಬೇಕಂತ ಅನ್ಕೋತಾರೆ, ಆದ್ರೆ ಮಾತೇ ಬರ್ತಾ ಇಲ್ಲ. ಗೊತ್ತಾ, ನಿನ್ಗೋಸ್ಕರ ಎಲ್ಲೆಲ್ಲಿ ಹುಡುಕಿದ್ವಿ ಅಂತ, ನೀನ್ ಎಲ್ ಕಡೆ ಹೋಗ್ಬಿಟ್ಟೆ. ಎಲ್ಲಾ ವಿಷಯ ನಿಮ್ಗೆ ಹೇಳ್ತೀನಿ. ಇಲ್ಲೇ ಪಕ್ಕದಲ್ಲಿ ನನ್ನ ಮನೆ ಇದೆ, ಬರ್ತೀರಾ? ಯಾಕ್ ಬರೋದಿಲ್ಲ, ಬಾ ಹೋಗೋಣ ಬಾ. ಆಮೇಲೆ ಅವ್ರು ಮೂವರು ಕಾರಲ್ಲಿ ಕುತ್ಕೊಂಡು ಸಂಜನಾ ಅವ್ರ ಮನೆಗೆ ಹೊರಡ್ತಾರೆ. ಅಲ್ಲಿ ಅವ್ರ ಅಪ್ಪ ಅಮ್ಮ ಇರ್ತಾರೆ. ಅವ್ರ ಮನೆ ಚಿಕ್ಕದಾಗಿರತ್ತೆ, ಮತ್ತೆ ನೋಡೋದಕ್ಕೆ ಆ ಮನೆ ಕೂಡ ಚೆನ್ನಾಗಿರಲ್ಲ.
ಇಷ್ಟು ದೊಡ್ಡ ಕಾರು ನಮ್ಮನೆ ಎದುರಾ? ಬ್ಯಾಂಕ್ನವರಲ್ಲ ಅಲ್ವಾ ಇವರು? ಮತ್ತೆ ಬ್ಯಾಂಕ್ನವರೇ ಇರಬೇಕು. ಟೈಮಲ್ಲಿ ಲೋನ್ ಕಟ್ಟಿದಿದ್ರೆ ಬರ್ತಿದ್ರ ಇಲ್ಲಿಗೆ? ಇಲ್ಲಿನೆಲ್ಲ ಐಟಮ್ ತಕೊಂಡೋಗ್ತಾರೆ ಇವ್ರೀಗ.
ಸಂಜನಾ ಅವ್ರ ಅಪ್ಪ ಹೇಗಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸಂಜನಾ ಫ್ರೆಂಡ್ಸ್ನ ಕರ್ಕೊಂಡ್ ಮನೆಗ್ ಬರ್ತಾಳೆ. ಆಗ ಅವ್ರ ಮೂವರ್ನ ನೋಡಿ ಅವ್ರ ಅಪ್ಪ ಅಮ್ಮ ತುಂಬಾ ಸಂತೋಷ ಪಡ್ತಾರೆ. ಆರಾಧ್ಯ, ಆಯುಷಿ ಬೇಟಾ, ನೀವು ಇಲ್ಲಿ ನೋಡಿದ್ರಮ್ಮ, ಆ ದೇವ್ರು ನಮ್ಮನ್ನ ಮತ್ತೆ ಮೀಟ್ ಮಾಡಂಗ್ ಮಾಡಿದ್ರು. ಏನು ಹೇಳ್ದೇನೆ ನೀವೆಲ್ಲ ಹೋಗ್ಬಿಟ್ರಿ. ಅಪ್ಪ ಕೂಡ ಎಷ್ಟು ಹುಡುಕಿದ್ರು ಗೊತ್ತಾ? ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ವಿ.
ಏನ್ ಹೇಳೋದಮ್ಮ, ಆ ಮಳೆಗೆ ನಮ್ಮ ಊರೇ ಕೊಚ್ಕೊಂಡೋಯ್ತು. ತುಂಬ ಜನ ಸತ್ತೋದ್ರು. ಮತ್ತೆ ನಾವಲ್ಲಿಂದ ಹೊರಟು ನಮ್ಮ ಜೀವನ ನಡ್ಸಕ್ಕಂತ ಇಲ್ಲಿ ಬಂದಿದ್ದೀವೀಗ. ನನ್ನ ಫ್ರೆಂಡ್ ಇಲ್ಲಿ ಒಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ಕೊಡಿಸ್ದ ಕಣಮ್ಮ. ಮತ್ತೆ ಲೋನ್ ತಕೊಂಡು ಈ ಮನೆ ಮಾಡಿದ್ದೀವಿ. ಶಕುಂತಲ, ನನಗಂತೂ ನಂಬಿಕೆನೇ ಬರ್ತಾ ಇಲ್ಲ, ನಾನ್ ನೋಡ್ತಾ ಇರೋದು ನಿಜ ಅಂತ.
ಸರಿಯಾಗಿ ಹೇಳಿದ್ರಿ ರೀ. ಇವರಿಬ್ರು ಧನವಂತ ಮನೆಯ ಮಕ್ಕಳು. ಆದ್ರೂ ಸಂಜನನ ಫ್ರೆಂಡ್ಶಿಪ್ ಇವರು ಈಗವರೆಗೂ ಬಿಟ್ಟೇ ಇಲ್ಲ. ದೇಶ ಪೂರ್ತಿ ಹಿಂಗೆ ಇದ್ರೆ ನಿಜ ದೇಶ ಬದ್ಲಾಗ್ಬಿಡುತ್ತೆ ರೀ. ಅಮ್ಮ, ನಿಂಗ್ ಗೊತ್ತಾ ಅಮ್ಮ, ಇವರಿಬ್ರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಮ್ಮ. ನನ್ನನ್ನ ಎಷ್ಟ್ ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ? ಒಂದಿನ ಸ್ಕೂಲಲ್ಲಿ ಒಬ್ಬ ಹುಡ್ಗಿ ನನ್ನ ಬಡ ಮನೆ ಹುಡ್ಗಿ ಅನ್ಬಿಟ್ಲು. ಇವ್ರು ಚೆನ್ನಾಗ್ ಹೊಡೆದ್ರು.
ನಿಮ್ಮ ಮೂರನ್ನ ನೋಡಿ ನನ್ನ ಹಳೆ ಭಾರತ ನೆನಪಾಯ್ತಮ್ಮ.
ನೀವ್ ಮೂವರು ಕುತ್ಕೊಂಡ್ ಮಾತಾಡ್ತೀರಿ, ನಾನ್ ನಿಮ್ಗೆ ಟೀ ಕಾಫಿ ತಗೊಂಡ್ ಬರ್ತೀನಿ. ಅಯ್ಯೋ ಅಮ್ಮ, ನೀವ್ ಮಾಡ್ಕೊಂತ ಇರ್ತೀರಾ, ಬೇಡ, ನಾನ್ ನಿಮ್ಗೆಲ್ಲ ಟೀ ಮಾಡ್ತೀನಿ, ನೀವೆಲ್ಲ ಕುತ್ಕೊಂಡ್ ಮಾತಾಡಿ. ಅಮ್ಮ, ನೀವ್ ಕುತ್ಕೊಳ್ಳಿ, ನಾವು ಮೂವರು ಇವತ್ತು ಟೀ ಮಾಡ್ತೀವಿ. ಆಮೇಲೆ ನೀವ್ ಹೇಳಿ ಟೀ ಹೆಂಗಿತ್ತು ಅಂತ. ಆ ಅಮ್ಮ, ನಾವ್ ಮೂವರು ಇದ್ದಾಗ ನೀವ್ ಯಾಕೆ ಟೀ ಮಾಡ್ಬೇಕು? ಈ ತರ ಆ ಮೂವರು ಫ್ರೆಂಡ್ಸ್ ಸೇರ್ಕೊಂಡು ಟೀ ಮಾಡೋದಕ್ಕೆ ಹೋಗ್ತಾರೆ.
ಆಮೇಲೆ ಸಾಯಂಕಾಲ ಆಗ್ಬಿಡುತ್ತೆ. ಸರಿ ಆಯ್ತು ಸಂಜನಾ, ನಿನ್ ಮನೆ ಹೆಂಗೋ ನಮ್ಗೆ ಗೊತ್ತಾಯ್ತಲ್ವಾ, ಇನ್ಮೇಲೆ ಬರ್ತಾ ಇರ್ತೀವಿ. ಆದ್ರೆ ನೀವು ಇಬ್ರು ಇವತ್ತು ನನ್ ಮನೇಲೇ ಇರ್ಬೇಕು ಅಂತ ನನಗನ್ನಿಸ್ತಿದೆ. ಆದ್ರೆ ಇರು ಅಂತ ಹೇಳಕ್ಕೂ ನನ್ಗೆ ಮನ್ಸು ಬರ್ತಿಲ್ಲ. ಮನೇಲಿ ಬೆಡ್ಡು ಇಲ್ಲ, ಒದ್ದಿಸ್ಕೊಳಕ್ಕೂ ಏನೂ ಇಲ್ಲ, ಕೆಳ್ಗಡೆನೆ ಮಲ್ಕೋಬೇಕಾಗತ್ತೆ. ಆಗ ಅವ್ರಮ್ಮ ಅಂತಾರೆ, ಅರೇ ಮಕ್ಕಳ, ರಾತ್ರಿ ಆಗ್ತಾ ಇದೆ, ಇಷ್ಟು ರಾತ್ರಿಯಲ್ಲಿ ಎಲ್ಗೋಗ್ತೀರಾ? ನಾನ್ ಸರಿಯಾಗಿ ಹೇಳ್ದೆ ಅಲ್ವಾ ಸಂಜನಾ? ಸಂಜನಾ ಮನಸ್ಸಿಲ್ಲ ಅಂದ್ರೂ ಅನ್ಬೇಕಾಯ್ತು. ಆಮೇಲೆ ಅವರಿಬ್ರು ಅವ್ರವ್ರ ಅಪ್ಪಂದಿರಿಗೆ ಕಾಲ್ ಮಾಡ್ತಾರೆ. ಅಪ್ಪ, ಇಲ್ ನಾವ್ ಸಂಜನಾನ್ ಮೀಟ್ ಮಾಡಿದ್ವಿ, ಆದ್ರೆ ಅವ್ರು ಇವತ್ತು ಅವ್ರ ಮನೇಲಿ ಇರ್ಬೇಕಂತ ಕೇಳ್ತಿದಾರೆ, ನಾವು ಇರ್ಬಹುದಾ?
ಸರಿ ನಿಲ್ಲು, ನಾನು ಪ್ರಿನ್ಸಿಪಲಿಗೆ ಮತ್ತು ಪಂಕಜಿಗೆ ಮಾತಾಡ್ತೀನಿ. ನಾಳೆ ನಾನು ಕೂಡ ಅಲ್ಲಿಗೆ ಬರ್ತಾ ಇದ್ದೀನಿ.
ಮಾರನೇ ದಿನ ಆರಾಧ್ಯನ ಅಪ್ಪ ಬರ್ತಾರೆ.
ಅರೆ, ನೀವು ಇಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋದನ್ನು ಬಿಟ್ಬಿಡಿ. ನಮ್ಮ ಊರಲ್ಲೇ ನಾನು ಪೆಟ್ರೋಲ್ ಬಂಕ್ ಮಾಡಿದ್ದೀನಿ. ನೀವು ಹಿಂದೆ ಬನ್ನಿ, ಯಾಕಂದರೆ ನೀವೇ ಅದನ್ನು ಮ್ಯಾನೇಜ್ ಮಾಡಬೇಕೀಗ.
ಸ್ವಲ್ಪ ತಿಂಗಳ ನಂತರ ಅವರು ಹಳೆ ಮನೆಗೇನೆ ಬಂದ್ಬಿಡ್ತಾರೆ. ಸಂಜನಾ ಅವರಪ್ಪ ಪೆಟ್ರೋಲ್ ಬಂಕಿನ ಮ್ಯಾನೇಜರ್. ಸಂಜನನ ಬಡತನ ಕೂಡ ಮಾಯ ಆಯ್ತು. ಆಮೇಲೆ ಈಗ ಅವ್ರ.